ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಓಂ ಶ್ರೀ ಜ್ಯೋತಿ ಸ್ವರೂಪ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಸಾರಾಪುರ ಇವರ ಆಶ್ರಯದಲ್ಲಿ ದ್ವಿತೀಯ ಮಹಾಪೂಜೆ ಹಾಗೂ ಪ್ರಥಮ ಅಗ್ನಿಪೂಜೆ ಶ್ರೀ ಮಹಾಕಾಳಿದೇವಿ ಆರಾಧನೆಯಲ್ಲಿ ಜರುಗಿತು. ಅಗ್ನಿಪೂಜೆ ನಡೆಸಿಕೊಡುವವರು ಶ್ರೀ ಮಲ್ಲು ಗುರುಸ್ವಾಮಿಗಳು ಘಟಪ್ರಭಾ, ಮಹಾಪೂಜೆ ನಡೆಸಿಕೊಡುವವರು ಶ್ರೀ ಹರೀಶ್ ಕಾಳಿ ಗುರುಸ್ವಾಮಿಗಳು ಸಾಕಿನ್ ಘಟಪ್ರಭಾ. ಶ್ರೀ ಅಯ್ಯಪ್ಪ ಸ್ವಾಮಿ ಭಾವಚಿತ್ರ ಮೆರವಣಿಗೆ ಮಧ್ಯಾಹ್ನ 4 ಗಂಟೆಗೆ, ಸಾಯಂಕಾಲ 6 ಗಂಟೆಗೆ ಮಹಾಕಾಳಿದೇವಿ ಆವರಣದಲ್ಲಿ ಮಹಾಪೂಜೆ ಮತ್ತು ಅಗ್ನಿಪೂಜೆ ನಂತರ ಅನ್ನಪ್ರಸಾದ ಜರುಗುವುದು. ಎಲ್ಲರೂ ಬಂದು ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗಬೇಕು, ಅನ್ನಪ್ರಸಾದ ಸ್ವೀಕರಿಸಬೇಕೆಂದು ಶ್ರೀ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಹಾಗೂ ಎಲ್ಲ ಊರಿನ ಗುರುಸ್ವಾಮಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಓಂ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಸಾರಾಪುರ ಹಾಗೂ ಮಹಾಪೂಜೆಗೆ ಅನ್ನದಾನ ಮಾಡಿದ ದಾನಿಗಳು ಮತ್ತು ಗ್ರಾಮದ ಸಮಸ್ತ ನಾಗರಿಕರು ಹಾಗೂ ಗುರು ಹಿರಿಯರು ಗುರುಸ್ವಾಮಿಗಳಾದ ಸುರೇಶ್ ಗುರುಸ್ವಾಮಿಗಳು, ಮಂಜುನಾಥ ಗುರುಸ್ವಾಮಿಗಳು, ವಿಶಾಲ ಗುರುಸ್ವಾಮಿಗಳು ಇವರಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ಸ್ವಾಮಿ ಶರಣಂ. Bureau report Sunil Alge, CL9 KANNADA news, ಹುಕ್ಕೇರಿ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಓಂ ಶ್ರೀ ಸ್ವಾಮಿ.
ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ, ಶಬರಿಗಿರಿಗೆ ಹೋಗೋಣ ಬಾ. 48 ದಿನ ಮಾಡೋಣ ಬಾ, ಎರಡು ಹೊತ್ತು ಸ್ನಾನ ಮಾಡೋಣ ಬಾ, ಒಂದೊತ್ತು ಭೋಜನ ಮಾಡೋಣ ಬಾ, ದೇವಿಯ ದರ್ಶನ ಮಾಡೋಣ ಬಾ. ಹೋಗೋಣ ಬಾ, ಹೋಗೋಣ ಬಾ, ಶಬರಿಗಿರಿಗೆ ಹೋಗೋಣ ಬಾ. ಹೋಗೋಣ ಬಾ, ಹೋಗೋಣ ಬಾ, ಶಬರಿಗಿರಿಗೆ ಹೋಗೋಣ ಬಾ. ಹೋಗೋಣ ಬಾ, ಹೋಗೋಣ ಬಾ.
ಚಿನ್ನದ ಕಲಶದ ಗುಡಿಯಲ್ಲಿ 18 ಮೆಟ್ಟಿಲನ್ನು ನೋಡು. ಮೆಟ್ಟಿಲ ಮೇಲ್ಗಡೆ ಯೋಗಾಸನದಲ್ಲಿ ಕುಳಿತಂಥವನ ನೋಡು. ಚಿನ್ನದ ಕಲಶದ ಗುಡಿಯಲ್ಲಿ 18 ಮೆಟ್ಟಿಲನು ನೋಡು. ಮೆಟ್ಟಿಲ ಮೇಲ್ಗಡೆ ಯೋಗಾಸನದಲ್ಲಿ ಕುಳಿತಂಥವನ ನೋಡು. ಅವನೇ ನಮ್ಮ ಸ್ವಾಮಿ ಅಯ್ಯಪ್ಪ, ನಮ್ಮ ಜನ್ಮ ಜನ್ಮದ ಪುಣ್ಯದ ಗಂಟಪ್ಪ. ಅವನ ಪಾದಕ್ಕೆ ಶರಣೆನ್ನೀರಪ್ಪ.